GVTVಗೆ ಸ್ವಾಗತ. ನಾನು Hosadurga Raghu. Hosadurga ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯದವರಿಗೆ ಟಾರ್ಪಾಲಿನ್ ವಿತರಣಾ ಕಾರ್ಯಕ್ರಮ ಜರುಗಿತು.
ಈ ಒಂದು ಜಂಗಮ್ ನಗರದಲ್ಲಿ ಸುಂದರ ಸಮಾರಂಭವನ್ನ ಏರ್ಪಡಿಸಲಾಗಿದೆ. ಈ ಒಂದು ಸುಂದರ ಸಮಾರಂಭದ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಜಲಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಆಹಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂತಹ ಶ್ರೀ ಬಿ.ಜಿ. ಗೋವಿಂದಪ್ಪ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ.
Hosadurga ಪಟ್ಟಣದ ಜಂಗಮನಗರದ ವ್ಯಾಪ್ತಿಯಲ್ಲಿ ಅಲೆಮಾರಿ ಕುಟುಂಬಗಳು ವಾಸವಾಗಿರುವ ಸ್ಥಳದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಭಾಗವಹಿಸಿದ್ದರು. ಸುಮಾರು 100ಕ್ಕೂ ಅಧಿಕ ನಿರಾಶ್ರಿತ ಕುಟುಂಬಗಳು ಈ ಭಾಗದಲ್ಲಿ ವಾಸವಾಗಿದ್ದು, ಹಲವು ವರ್ಷಗಳಿಂದಲೂ ಕೂಡ ಮೂಲ ಸೌಕರ್ಯವಿಲ್ಲದೆ ಬದುಕು ಸಾಗಿಸುತ್ತಿವೆ. ಶಾಸಕರ ಸಮ್ಮುಖದಲ್ಲಿ ಇಲ್ಲಿನ ಸ್ಥಳೀಯರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು. ಸ್ಥಳೀಯರ ಅಹವಾಲಿಗೆ ಸ್ಪಂದಿಸಿದ ಶಾಸಕ ಬಿಜಿ ಗೋವಿಂದಪ್ಪ ಈ ತಿಂಗಳ ಅಂತ್ಯದಲ್ಲಿ ಕುಟುಂಬಗಳು ವಾಸವಾಗಿರುವ ಖಾಲಿ ನಿವೇಶನಕ್ಕೆ 94CC ಅಡಿಯಲ್ಲಿ ಹಕ್ಕುಪತ್ರ ವಿತರಿಸಲು ಬದ್ಧವಾಗಿರುವುದಾಗಿ ಹೇಳಿದರು. ಇಲ್ಲಿನ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಈಗಾಗಲೇ ಸಿದ್ಧತೆಗಳು ಪ್ರಾರಂಭಗೊಂಡಿದ್ದು, ಶೀಘ್ರದಲ್ಲಿಯೇ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹಕ್ಕುಪತ್ರ ವಿತರಿಸುವುದಾಗಿ ಘೋಷಿಸಿದರು.
ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಾದ ಗೋಪಾಲಯ್ಯನವರು ಅಲೆಮಾರಿ ಅರೆ ಅಲೆಮಾರಿ ವತಿಯಿಂದ ತಾಡ್ಪಾಲ್ ವಿತರಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಸಂತೋಷದಿಂದ ಇಲ್ಲಿ ಬರೋಕ್ಕೆ ಒಪ್ಕೊಂಡಿದ್ದೀವಿ, ಬಂದಿದ್ದೀವಿ. ತಾಡ್ಪಾಲ್ ವಿತರಣೆ ಮಾಡ್ತೀವಿ. ನಾನು ಬಂದ ಉದ್ದೇಶ ತಾಡ್ಪಾಲ್ ವಿತರಣೆ ಒಂದು ಭಾಗ, ಪರಿಪೂರ್ಣವಾದ ಭಾಗ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರ ಮನೆಗಳಿಗೆ ಹಕ್ಕುಪತ್ರ ಕೊಟ್ಟೇ ಕೊಡ್ತೀವಿ. ಇನ್ನು ಮುಂದಿನ ವಾರದಲ್ಲಿ ಈ ತಿಂಗಳು ಕೊನೆ ಒಳಗಾಗಿ ದಿನಾಂಕ ನಿಗದಿಪಡಿಸಿ ಅಶೋಕ ರಂಗಮಂದಿರದಲ್ಲೇ ಇಡೀ ತಾಲೂಕಿನ ಜನ ಮತ್ತು ನಗರದ ಜನ ಎಲ್ಲರನ್ನೂ ಒಂದೇ ಕಡೆ ಕರೆಸಿ ನಿಮ್ಮೆಲ್ಲರಿಗೂ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಂಬಿಕೆ ಇಡದೆ ಹತ್ರದಲ್ಲೇ ಕೊಡ್ತೀವಿ. ಅದ್ರ ಬಗ್ಗೆ ಯಾವ ಅಪನಂಬಿಕೆ ಬೇಡ ಅಂತ ಹೇಳಿ ಇವತ್ತು ಈಗೆಲ್ಲ ತಾಡ್ಪಾಲ್ ವಿತರಣೆ ಮಾಡ್ತಾ ತಗೊಂಡು ಸುಖವಾಗಿ ಬದುಕು ಬಾಳ್ಕೊಳ್ಳಿ.
ಹೌದು ಸರ್, ಈ ಜಂಗಮ್ ನಗರದಲ್ಲಿ ಏನು ಸರ್ಕಾರಿ ಜಮೀನಲ್ಲಿ ನೀವೆಲ್ಲ ಮನೆ ಕಟ್ಕೊಂಡಿದ್ದೀರಿ, ಅವ್ರಿಗೆ ಫಸ್ಟ್ ಆದ್ಯತೆಯಾಗಿ ನಾವು 94CC ಅಲ್ಲಿ ಹಕ್ಕುಪತ್ರ ಕೊಡಬೇಕು ಅಂತ ಅಂದ್ಬಿಟ್ಟು ಸಾಹೇಬರು ಬಂದಾಗಿಂದ ಹೇಳ್ತಿದ್ದಾರೆ. ಜೊತೆಗೆ ನಾವು ತಹಶೀಲ್ದಾರ್ ಮತ್ತೆ ತಾಲೂಕ್ ಪಂಚಾಯತ್ EO ಕರೆದು ಮಾತಾಡಿದ್ದಾರೆ, ಬೇಗ ರೆಡಿ ಮಾಡ್ಕೊಳ್ಳಿ ಅಂತ. ಈಗೇನಾಗಿದೆ, ಸಮೀಕ್ಷೆ ನಡೀತಾ ಇರೋ ಒಂದು ಕಾರ್ಯಕ್ರಮ ಇರೋದ್ರಿಂದ ಅದರಲ್ಲೆಲ್ಲ ನಮ್ಮ ತಹಶೀಲ್ದಾರು ಮತ್ತೆ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಈಗ ಆದಷ್ಟು ನಾನೀಗ ನನ್ನ ತಹಶೀಲ್ದಾರ್ ಹತ್ರ ಈಗ ಮೀಟಿಂಗಲ್ಲಿದ್ದೆ, ಈಗ ಮತ್ತೆ ಹೋಗಿ ಮಾತಾಡ್ತೀನಿ, ಸಾಹೇಬರು ಕರೆದು ಹೇಳಿದ್ದಾರೆ ಅಂತ. ಶಾರ್ಟ್ಲಿ ಸಾಹೇಬ್ರ ಸಮ್ಮುಖದಲ್ಲಿ ನಾವೊಂದು 94CC ಅಲ್ಲಿ ಹಕ್ಕುಪತ್ರ ಕೊಡೋದಕ್ಕೆ ನಾವು ತುರ್ತಾಗಿ ಕ್ರಮ ವಹಿಸಿ ನಿಮಗೆ ಹಕ್ಕುಪತ್ರ ನೀಡೋಂಥ ಕೆಲಸ ನಾವು ಮಾಡ್ತೀವಿ. ಶಾಸಕರು ಪ್ರತಿದಿನ ನನಗೆ ಹೇಳ್ತಾ ಇದ್ದಾರೆ, ಅದು ಈಗ ಡಿಲೇ ಆಗಿದೆ, ಯಾಕಂದ್ರೆ ಸ್ವಲ್ಪ ಸಮೀಕ್ಷೆ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಹಾಗಾಗಿ ಸಾಹೇಬರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ತಹಶೀಲ್ದಾರ್ ಹತ್ರ ಗಮನ ತಂದು ಈಗ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಕುಡಿಯೋ ನೀರಿನ ಬರಬೇಕಾದ್ರೆ ಸಮಸ್ಯೆ ಹೇಳ್ತಾ ಇದ್ರು, ಅದು ಸಹ ನಾನು ಏನು ಇಲ್ಲಿ ಸಮಸ್ಯೆ ಇದೆ, ಯಾವ ಮುಖಾಂತರ ನಾನು ಬಗೆಹರಿಸ್ಬೇಕು ಅನ್ನೋದ್ರ ಬಗ್ಗೆ.
ಕುಡಿಯೋ ನೀರು ಇಂಜಿನಿಯರ್ ಯಾರು ಕರೀಲಿಲ್ಲ ಹೋಗೋದ್ರೊಳಗೆ ಯಾರವರು
ಸರ್ ಇವತ್ತು ವೆಂಕಟೇಶ್ ಅಂತ Hosaudrga ಸರ್, ಹೊಳಲ್ಕೆರೆನಲ್ಲಿ ಡೆಪ್ಯುಟೇಷನ್ ಸರ್, ಅಲ್ಲಿ ಹೋಗಿದ್ದಾರೆ.
ಇಲ್ವಾ?
ಇಲ್ಲ ಸರ್, ಹಾಗಾಗಿ ಈಗ ಬರಬೇಕಾದ್ರೆ ನನಗೆ ಮಾತಾಡ್ತಾ ಇದ್ರು, ಅದು ಒಂದು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ಕುಡಿಯೋ ನೀರಿಂದು. ಹಾಗಾಗಿ ಅದನ್ನು ನಮ್ಮ ಇಂಜಿನಿಯರ್ ಕರ್ಕೊಂಬಂದು ಏನು ಪ್ಲಾನ್ ಮಾಡಬೇಕು, ಯಾವ ರೀತಿ ಕೆಲ್ಲೋಳ ಅಥವಾ ಬೋರ್ವೆಲ್ ನೀರಿದೆಯಾ ಅದನ್ನು ಕೊಡೋದಕ್ಕೆ ನಾವು ಕ್ರಮ ವಹಿಸ್ತೀವಿ. ಜೊತೆಗೆ ಇನ್ನು ಏನು ಸಮಸ್ಯೆಗಳಿದೆ ಅದನ್ನ ನಮ್ಮ ಹತ್ರ ನಾನು ಒಂದ್ಸರಿ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿಬಿಟ್ಟು ಆ ಸಮಸ್ಯೆಗಳೆಲ್ಲ ಬಗೆಹರಿಸೋದಕ್ಕೆ ನಾನು ನಮ್ಮ MLA ಸಾಹೇಬ್ರ ಹತ್ರ ಮಾರ್ಗದರ್ಶನ ತಗೊಂಡು ನಾನು ಅದ್ರ ಪ್ರಕಾರ ನಾನು ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ನಾನು.
ಮಾಡಿದ್ದಾರೆ. ಈ ಜನಾಂಗಕ್ಕೆ ಸನ್ಮಾನ್ಯ ಗೋವಿಂದಪ್ಪ ಸಾಹೇಬರು ಮೂಲಭೂತವಾಗಿ ಫಸ್ಟು ಕರೆಂಟನ್ನು ಎಳೆಸಿದ್ರು. ಇಲ್ಲಿ ಫಸ್ಟು ವಿದ್ಯುತ್ ಶಕ್ತಿ ಇರಲೇ ಇಲ್ಲ, ವಿದ್ಯುತ್ ಶಕ್ತಿ ಕಂಬ ಹಾಕಿ ಕರೆಂಟ್ ಬಂದಿತ್ತು, ಸತ್ಯನೇನಮ್ಮ? ಅದಾದ ನಂತರ ಒಂದೊಂದೇ ಒಂದೊಂದೇ ನೀರು ಬೇಕು ಅಂತಂದ್ರು, ನೀರು ಸಿಸ್ಟಮ್ ಹಾಕಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದು ಸನ್ಮಾನ್ಯ ಗೋವಿಂದಪ್ಪನವರು. ಓಡಾಡ್ಲಿಕ್ಕೆ ತೊಂದರೆ ಆಗುತ್ತೆ ಅಂತಂದು CC ರಸ್ತೆಯನ್ನ ಹಾಕ್ಸಿದ್ರು ನಂಜುಂಡಪ್ಪನ ವರದಿ ಹಣದಲ್ಲಿ. ಆಮೇಲೆ ಇಲ್ಲಿ ಏನು ಮೂಲಭೂತ ಸೌಕರ್ಯ ಬೇಕು, ಹಕ್ಕುಪತ್ರ ಕೊಡಬೇಕು. ಹಕ್ಕುಪತ್ರ ಇಲ್ಲಿರ್ತಕ್ಕಂಥ ಇವ್ರಿಗೆ ಅಷ್ಟೇ ಅಲ್ಲ, ಬುಡಗ ಜನಾಂಗದವ್ರಿಗೆ ಅಷ್ಟೇ ಅಲ್ಲ, ಇದೇನು ಈ ಏರಿಯಾದಾಗ ಇದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ಮನೆ ನಮ್ಮ ಹಕ್ಕುಪತ್ರ, ನಮ್ಮ ಮನೆ ನಮ್ಮ ದಾಖಲೆ ಅನ್ನೋದೊಂದು ಬೇಕು. ಇವತ್ತು Hosaudrga ಪಟ್ಟಣಕ್ಕೆ ನೀರು ಒಂದೇ ಅಲ್ಲ, ನೀರು, ರಸ್ತೆ, ಆಸ್ಪತ್ರೆ, ಶಿಕ್ಷಣ ಕ್ಷೇತ್ರ ಎಲ್ಲವೂ ಕೂಡ ಹಿಂದಿನ 5 ವರ್ಷ ಕುಂಠಿತವಾಗಿದ್ದಾವೆ. ಎಲ್ಲವನ್ನೂ ಫುಲ್ಫಿಲ್ ಮಾಡ್ಬೇಕಲ್ಲ ಈಗ ಈ 5 ವರ್ಷದಾಗೆ 2023ರಿಂದ ಮತ್ತೆ ಅಭಿವೃದ್ಧಿ ಪರ್ವ ಗೋವಿಂದಪ್ಪ ಸಾಹೇಬ್ರದ್ದು ಪ್ರಾರಂಭ ಆಯ್ತು. ಈಗ ಇಲ್ಲೇದು ಮೂಲ ಬಂದು ಬೇಡಿಕೆ ಇದೆ, ಒಂದು CC ರಸ್ತೆ ಆಗ್ಬೇಕು ಇಲ್ಗಾನ. ಆ CC ರಸ್ತೆ ಆದ್ರೆ ಬೆಳಿಗ್ಗೆ ವ್ಯಾಪಾರ ವಹಿವಾಟಿಗೆ ಹೋಗೋರು ಅನುಕೂಲ ಆಗುತ್ತೆ. ಒಂದ್ಸರಿ ಸುಂಕಣ್ಣ ಇವರೆಲ್ಲರೂ ಹೇಳಿದ್ರು, ಅವಾಗ ಮುಖ್ಯಾಧಿಕಾರಿ ನಮ್ ತಿಮ್ರಾಜ್ ಇದ್ರು, ಒಂದ್ ಸೊಂಟದುದ್ದ ಗುಂಡು ಬಿದ್ದಿತ್ತು ಸರ್.
ಅದನ್ನೆಲ್ಲ JCB ಕರೆಸಿ ಅವಾಗಲೇ ರೋಡ್ ಮಾಡಿದ್ರು. ಇದೆಲ್ಲ ಯಾರಿಂದ ಆಯ್ತು? ಸನ್ಮಾನ್ಯ ಗೋವಿಂದಪ್ಪನವರಿಂದ.
ಈಗ ಶಿವಣ್ಣವ್ರು ಏನ್ ಹೇಳಿದ್ರಪ್ಪ ಅಂತಂದ್ರೆ, ಮತದಾನದ ಒಂದು ಋಣಮುಕ್ತತೆಯನ್ನು ನಾವು ಪಡ್ಕೊಂತೀವಿ ಅಂತ ಹೇಳಿದ್ರು. ಅದು ಋಣಮುಕ್ತತೆ ಪಡ್ಕೊಳೋದಲ್ಲ, ಇವತ್ತು ನಾವು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಆಗಿರೋದ್ರಿಂದ ನಮ್ಮ ಸಾಹೇಬರ ಮುಖಾಂತರ ನಮ್ಗೆ ಹಕ್ಕುಪತ್ರ ಸಿಕ್ತು ಅಂತಂದ್ರೆ, ಭದ್ರಾವತಿ VSL department ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಮನೆಗೊಂದೊಂದು ಫೋಟೋ ಹಾಕಿದ್ದಾರೆ. ಅದೇ ತರ ಫೋಟೋನ ನಮ್ಮ ಮನೆಗಳಿಗೆ ಒಂದೊಂದು ಫೋಟೋ ಹಾಕಿರ್ತೀವಿ ನಾವು. ನಮ್ಮ ಪಾಲಿಗೆ ಕೈ ಇಡ್ತಕ್ಕಂಥ ದೇವರು ಅಂತ ಬಿಟ್ಟು ನಂಬಿದ್ದೀವಿ.
ವೇದಿಕೆಯಲ್ಲಿ ಪ್ರಮುಖರಾದ ಆಗ್ರೋ ಶಿವಣ್ಣ, ದೀಪಿಕಾ ಸತೀಶ್, ಬ್ರಹ್ಮಪಾಲ್, ಇಟ್ಟಿಗೆಹಳ್ಳಿ ರಾಜಣ್ಣ, ಇಳಕಲ್ ಅಜ್ಜಪ್ಪ, ಗೌಡ್ರ ತಿಪ್ಪೇಸ್ವಾಮಿ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿ ನಾಗಭೂಷಣ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಗೋಪಾಲ್ ಸೇರಿದಂತೆ ಸ್ಥಳೀಯರಾದ ನಾಗರಾಜ್, ಕರ್ನಾಟಕ ರಾಜ್ಯ ಅಲೆಮಾರಿ ಒಕ್ಕೂಟದ ರಾಜ್ಯ ಸಹ ಕಾರ್ಯದರ್ಶಿ ವಿ ಸುಧಾಕರ್, ಬುರ್ರಕಥಾ ಜಂಬಣ್ಣ, ಯಲಮರ್ತ್ ಸುಂಕಣ್ಣ, ದುರ್ಗೇಶ್, ಅಶ್ವ ಸುಂಕಣ್ಣ, ಲಿಂಗರಾಜು, ಮಹಾಂತೇಶ್ ಇನ್ನೂ ಮುಂತಾದವರು ಭಾಗವಹಿಸಿದ್ದರು.
ಶಕ್ತಿ ಎಲ್ಲಮ್ಮ, ಅರಮಜ್ಯೋತಿ ಎಲ್ಲಮ್ಮ ದೇವಿ, ಶಿವನ ಮಕ್ಕಳಮ್ಮ, ಶಿವಲೋಕ ಮಾತ ಎಲ್ಲಮ್ಮ, ಆ ರೇಣುಕಾ ಎಲ್ಲಮ್ಮ.
GVtv, ಇದು ನಿಮ್ಮ ಧ್ವನಿ.